ಸುರ್ಜೇವಾಲ ಅವರು ರಾಜ್ಯಕ್ಕೆ ಭೇಟಿ ಕೊಟ್ಟು ಶಾಸಕರ ಅಭಿಪ್ರಾಯಗಳನ್ನ ಸಂಗ್ರಹಿಸಿದ್ದಾರೆ. ಇದಕ್ಕೆ ಪರ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ.
ಇದು ಸ್ವಾಭಾವಿಕವಾಗಿ ರಾಜಕಾರಣದಲ್ಲಿ ಎರಡು ಅಭಿಪ್ರಾಯಗಳಿದ್ದೇ ಇರುತ್ತೆ ಅಥವಾ ಅದಕ್ಕಿಂತ ಜಾಸ್ತಿನೂ ಇರುತ್ತೆ. ಹಾಗಾಗಿ ಅವರು ಬಂದು ಶಾಸಕರನ್ನೆಲ್ಲ ಮಾತಾಡಿಸಿ ಅವರ ಅಭಿಪ್ರಾಯ ಕ್ಷೇತ್ರದ ಬಗ್ಗೆ ಮತ್ತು ಆಡಳಿತದ ಬಗ್ಗೆ ಅವೆಲ್ಲ ಮಾತಾಡ್ಕೊಂಡು ಹೋಗ್ತಾರೆ. ಅಲ್ಲೇನಾದರೂ ಅವರ ಅನಿಸಿಕೆಗಳನ್ನು ಕೂಡ ತಿಳ್ಕೊಂಡು ಆನಂತರ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡ್ತಾರೆ.
ಸರ್, ಕಾಂಗ್ರೆಸ್ ಶಾಸಕರು ಹೈಜಾಕ್ ಆಗ್ತಾ ಇದೆ ಅಂತೆ ಸರ್.
ಸಿಎಂ ಆಕಾಂಕ್ಷಿಗಳ ಬಲಾಬಲನ ಚೆಕ್ ಮಾಡ್ತಾ
ಸರ್, ಕಾಶಪ್ಪನವ್ರು ಹೇಳಿದ್ದಾರೆ ಕಾಂಗ್ರೆಸ್ ಶಾಸಕರು ಹೈಜಾಕ್ ಆಗ್ತಿದ್ದಾರೆ, 53 ಮಂದಿ ಪಟ್ಟಿಯಾಗಿದೆ.
ಯಾರು ಹೇಳಿದ್ದಾರೆ?
ಕಾಶಪ್ಪನವರು.
ಆಪರೇಷನ್ ಕಮಲ ಮಾಡಕ್ ಹೊರಟಿದೆ ಬಿಜೆಪಿ.
ಕಾಂಗ್ರೆಸ್ನವ್ರಿಗೆ 53 ಜನರು ಪಟ್ಟಿಯಾಗಿದೆ, ನೀವು ಬಿಜೆಪಿ ಸೇರ್ಪಡೆ ಆಗಲಿಲ್ಲ ಅಂದರೆ IT ED ಅಂತ ಎದುರಿಸ್ತಾವ್ರೆ ಅಂತ ಕಾಶಪ್ಪನವ್ರು ಹೇಳಿ.
ನನಗೆ ಗೊತ್ತಿಲ್ಲ, ಅವ್ರನ್ನ ಕಾಶ್ಯಪನ್ನ ಕೇಳಬೇಕು, ಕಾಶ್ಯಪ್ನವ್ರನ್ನ ಕೇಳೋಣ.
ಸರ್, ಇದ್ರ ಬಗ್ಗೆ
ಅವ್ರಿಗೆ ಯಾವ ಮಾಹಿತಿ ಇದೆ ಸರ್?
ಸಿಎಂ ಅವರು ವರದಿ ಕೇಳಿದ್ರ ಸರ್? ಗುಪ್ತಚರ ಇಲಾಖೆ ಏನಾದರೂ ಆಪರೇಷನ್ ಕಮಲದ ಬಗ್ಗೆ?
ಹಾಂ,
ಇಂಟೆಲಿಜೆನ್ಸ್ಗೆ ಏನೋ ಮಾಹಿತಿ ಕೇಳಿದಾರಂತಲ್ಲ ಸರ್ ಸಿಎಂ.
ಇಲ್ಲ, ಗುಪ್ತಚರ ಇಲಾಖೆ ನನಗೆ ಬರಲ್ಲ, ಮುಖ್ಯಮಂತ್ರಿಗಳಿಗೆ ಬರುತ್ತೆ. ಇಂಟೆಲಿಜೆನ್ಸ್ ಎಲ್ಲ ಅವ್ರ ಜೊತೆಯಲ್ಲಿರೋದು.
ಕಾಂಗ್ರೆಸ್ಸಲ್ಲೂ ಕುದುರೆ ವ್ಯಾಪಾರ ನಡೀತಾ ಇದೆ ಅಂತೇಳಿ, ಕಾಂಗ್ರೆಸ್ಸಲ್ಲೂ ಕುದುರೆ ವ್ಯಾಪಾರ ನಡೀತಾ ಇದೆ ಸಿಎಂ ಇದಕ್ಕೆ ಅಂತೇಳಿ ಬಿಜೆಪಿ ಆರೋಪ.
ಹಾಂ, ಗೊತ್ತಿಲ್ಲಪ್ಪ ನನಗೆ ಅದೆಲ್ಲ.
ಸರ್, ಪೊಲೀಸ್ ಇಲಾಖೆಯಲ್ಲಿ
ಆ ರೀತಿ ಯಾವುದು ನೋಡ್ರಿ, ಸುಮ್ಮನೆ ಹೇಳಿಕೆಗಳು ಬರ್ತಾ ಇದೆ, ಆದರೆ ಆ ರೀತಿ ನಮ್ಮಲ್ಲಿ ಯಾವುದು ಕೂಡ ನಡೆಯೋದಿಲ್ಲ.
3 ಪಾಳಿ ಕೆಲಸದ್ದು ಅದು ಅಪ್ಲೈ ಆಗುತ್ತೆ ಸರ್, ಯಾವಾಗಿಂದ ಆಗುತ್ತೆ ಸರ್?
ಅಲ್ಲ, ಇನ್ನೂ ನಾವು ಡಿಸ್ಕಷನ್ಸಲ್ಲಿ ಇದ್ದೀವಿ. ಅದು ಎಲ್ಲ ಸಂಪೂರ್ಣವಾಗಿ ಸಾಧಕ ಬಾಧಕಗಳನ್ನ ನೋಡಿಕೊಂಡು ಅವರಿಗೂ ತೊಂದರೆ ಆಗಬಾರ್ದಲ್ಲ, ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ತೊಂದರೆ ಆಗಬಾರ್ದು. ನಾವು ಅದನ್ನು ಪರಿಶೀಲನೆ ಮಾಡಿ ಆಮೇಲೆ ನಾವು ಮಾಡೋದಕ್ಕೆ ಹೋಗ್ತೀವಿ.
ಸರ್, ಕಾಶಪ್ಪನವ್ರು ಹೇಳಿದ್ದಾರೆ ಕಾಂಗ್ರೆಸ್ ಶಾಸಕರು ಹೈಜಾಕ್ ಆಗ್ತಿದ್ದಾರೆ, 53 ಮಂದಿ ಪಟ್ಟಿಯಾಗಿದೆ.
ಯಾರು ಹೇಳಿದ್ದಾರೆ?
ಕಾಶಪ್ಪನವರು.
ಆಪರೇಷನ್ ಕಮಲ ಮಾಡಕ್ ಹೊರಟಿದೆ ಬಿಜೆಪಿ.
ಕಾಂಗ್ರೆಸ್ನವ್ರಿಗೆ 53 ಜನರು ಪಟ್ಟಿಯಾಗಿದೆ, ನೀವು ಬಿಜೆಪಿ ಸೇರ್ಪಡೆ ಆಗಲಿಲ್ಲ ಅಂದರೆ IT ED ಅಂತ ಎದುರಿಸ್ತಾವ್ರೆ ಅಂತ ಕಾಶಪ್ಪನವ್ರು ಹೇಳಿ.
ನನಗೆ ಗೊತ್ತಿಲ್ಲ, ಅವ್ರನ್ನ ಕಾಶ್ಯಪನ್ನ ಕೇಳಬೇಕು, ಕಾಶ್ಯಪ್ನವ್ರನ್ನ ಕೇಳೋಣ.
ಸರ್, ಇದ್ರ ಬಗ್ಗೆ
ಅವ್ರಿಗೆ ಯಾವ ಮಾಹಿತಿ ಇದೆ ಸರ್?
ಸಿಎಂ ಅವರು ವರದಿ ಕೇಳಿದ್ರ ಸರ್? ಗುಪ್ತಚರ ಇಲಾಖೆ ಏನಾದರೂ ಆಪರೇಷನ್ ಕಮಲದ ಬಗ್ಗೆ?
ಹಾಂ,
ಇಂಟೆಲಿಜೆನ್ಸ್ಗೆ ಏನೋ ಮಾಹಿತಿ ಕೇಳಿದಾರಂತಲ್ಲ ಸರ್ ಸಿಎಂ.
ಇಲ್ಲ, ಗುಪ್ತಚರ ಇಲಾಖೆ ನನಗೆ ಬರಲ್ಲ, ಮುಖ್ಯಮಂತ್ರಿಗಳಿಗೆ ಬರುತ್ತೆ. ಇಂಟೆಲಿಜೆನ್ಸ್ ಎಲ್ಲ ಅವ್ರ ಜೊತೆಯಲ್ಲಿರೋದು.
ಕಾಂಗ್ರೆಸ್ಸಲ್ಲೂ ಕುದುರೆ ವ್ಯಾಪಾರ ನಡೀತಾ ಇದೆ ಅಂತೇಳಿ, ಕಾಂಗ್ರೆಸ್ಸಲ್ಲೂ ಕುದುರೆ ವ್ಯಾಪಾರ ನಡೀತಾ ಇದೆ ಸಿಎಂ ಇದಕ್ಕೆ ಅಂತೇಳಿ ಬಿಜೆಪಿ ಆರೋಪ.
ಹಾಂ, ಗೊತ್ತಿಲ್ಲಪ್ಪ ನನಗೆ ಅದೆಲ್ಲ.
ಸರ್, ಪೊಲೀಸ್ ಇಲಾಖೆಯಲ್ಲಿ
ಆ ರೀತಿ ಯಾವುದು ನೋಡ್ರಿ, ಸುಮ್ಮನೆ ಹೇಳಿಕೆಗಳು ಬರ್ತಾ ಇದೆ, ಆದರೆ ಆ ರೀತಿ ನಮ್ಮಲ್ಲಿ ಯಾವುದು ಕೂಡ ನಡೆಯೋದಿಲ್ಲ.
3 ಪಾಳಿ ಕೆಲಸದ್ದು ಅದು ಅಪ್ಲೈ ಆಗುತ್ತೆ ಸರ್, ಯಾವಾಗಿಂದ ಆಗುತ್ತೆ ಸರ್?
ಅಲ್ಲ, ಇನ್ನೂ ನಾವು ಡಿಸ್ಕಷನ್ಸಲ್ಲಿ ಇದ್ದೀವಿ. ಅದು ಎಲ್ಲ ಸಂಪೂರ್ಣವಾಗಿ ಸಾಧಕ ಬಾಧಕಗಳನ್ನ ನೋಡಿಕೊಂಡು ಅವರಿಗೂ ತೊಂದರೆ ಆಗಬಾರ್ದಲ್ಲ, ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ತೊಂದರೆ ಆಗಬಾರ್ದು. ನಾವು ಅದನ್ನು ಪರಿಶೀಲನೆ ಮಾಡಿ ಆಮೇಲೆ ನಾವು ಮಾಡೋದಕ್ಕೆ ಹೋಗ್ತೀವಿ.